ನಮಸ್ತೆ, ಹೇಗಿದ್ದೀರೆಲ್ಲರೂ? ಇದು ನಿನ್ನೆಯ ಶ್ರೀಕೃಷ್ಣನ ಅಲಂಕಾರ, ಆನಂತರ ಸುಬ್ರಹ್ಮಣ್ಯ ಗುಡಿಯ ಅಲಂಕಾರ ನೋಡ್ಬೋದು. ಈಗ ಇವತ್ತಿನ ಅಲಂಕಾರಗಳನ್ನೆಲ್ಲ ನೋಡ್ಕೊಂಡು ಬರೋಣ. ಇದು ನಿನ್ನೆದ ಅಲಂಕಾರ ಎಲ್ಲ ನೋಡಿ. ಇವತ್ತು ಗೋಪಾಲಕೃಷ್ಣ ಅಲಂಕಾರ ಮಾಡಿದ್ರು ನಮ್ಮ ಶ್ರೀಕೃಷ್ಣನಿಗೆ. ತುಂಬ ಚೆನ್ನಾಗಿ ಬಂದಿತ್ತು ಅಲಂಕಾರ, ನೋಡ್ಬೋದು. ಭೋಜನ ಶಾಲೆ ದೇವರ ಅಲಂಕಾರ ನೋಡ್ಕೊಂಡು ಬನ್ನಿ. ಆನಂತರ ನಾವು ಇವತ್ತೊಂದು patrode ಮಾಡ್ಕೊಳ್ಳೋದು ನೋಡೋಣ. ಆ್ಯಕ್ಚುಲಿ ನಿನ್ನೆ ಎಲ್ಲ ಮೊನ್ನೆ ನಮ್ಮ ಮನೆಗೆ ಗೆಸ್ಟ್ ಬಂದಿದ್ರು, ಆವಾಗ ಮಾಡಿರುವಂಥದ್ದು ನೋಡಿ. ಫಸ್ಟು ಒಂದು ವಾಟಿ ಅಕ್ಕಿಗೆ ಅಥವಾ ಒಂದು ಕಪ್ ಅಕ್ಕಿಗೆ ಒಂದು ಚಮಚೆ ಮೆಂತ್ಯ ಹಾಕಿ ಎರಡು ಮೂರು ಗಂಟೆ ನೆನೆಸಿಡಿ. ಆನಂತರ ಈಗ ಮಸಾಲೆ ಹುರಿಯೋಣ. ಖಾರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಒಂದು ಹತ್ತು ಕಾಯಿ ಕೆಂಪು ಮೆಣಸಂದ್ರೆ ಹಾಕ್ಕೊಳ್ಳಿ. ಆನಂತರ ಎರಡು ಚಮಚೆ ಕೊತ್ತಂಬರಿ ಬೀಜ, ಒಂದು ಚಿಟಿಕೆ ಮೆಂತೆ, ಒಂದು ಚಮಚೆ ಜೀರಿಗೆ, ಇಷ್ಟನ್ನೆಲ್ಲ ಹಾಕಿ ಡ್ರೈ ರೋಸ್ಟ್ ಮಾಡ್ತಾ ಬನ್ನಿ. ಸ್ವಲ್ಪ ರೋಸ್ಟ್ ಆಗಿ ಪರಿಮಳ ಬಂತು ಅಂದಾಗ ಕರಿಬೇವಿನ ಸೊಪ್ಪು ಹಾಕಿ, ಆನಂತರ ಇಂಗು ಹಾಕಿ, ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ಇಷ್ಟೆಲ್ಲ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡಿಟ್ಟಿರಿ. ಇದನ್ನೆಲ್ಲ ಆಮೇಲೆ ಹುಣಸೆ ಹಣ್ಣು ಜೊತೆ ಉಪ್ಪು ಜೊತೆ ಮಿಕ್ಸರ್ ಗ್ರೈಂಡರಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅಕ್ಕಿ ಜೊತೆ ರುಬ್ ರುಬ್ಕೋಬೇಕಾಗಿರುವಂಥದ್ದು. ಇದಕ್ಕೆ ಮೆಂತೆ ಹಾಕಿ ನೆನೆಸೋದು ಅಲ್ಲ ಅಂದರೆ ತುಂಬ ತೆಂಗಿನಕಾಯಿ ಹಾಕಲಿಕ್ಕೆ ಆಗುತ್ತೆ. ಮೆಂತೆ ಹೆಲ್ತ್ ವೈಸ್ ಒಳ್ಳೇದು ಅಂತ ನಾನು ಸ್ವಲ್ಪ ಮೆಂತೆ ಹಾಕ್ತಾ ಇರ್ತೀನಿ ಯಾವತ್ತು. ಮೆಂತೆ ಸ್ಕಿಪ್ಪು ಮಾಡ್ಬೋದು, ತೆಂಗಿನಕಾಯಿ ಜೊತೆ ರುಬ್ಬೋದು. ಆನಂತರ ಹುಣಸೆ ಹಣ್ಣು ಉಪ್ಪು ಜೊತೆ ರುಬ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಶಿನನೂ ಹಾಕಬೇಕು. ಆನಂತರ ಹಾಕಿದರೂ ನಡೆಯುತ್ತೆ ರುಬ್ಕೊಂಡ ನಂತರ. ನೋಡಿ, ಇದೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳಿ. ಬೆಲ್ಲ ಮಾತ್ರ ಆನಂತರ ಹಾಕ್ಕೊಳ್ಳಿ. ನೈಸಾಗಿ ರುಬ್ಕೊಳ್ಳಿ. ಆನಂತರ ನೋಡಿ, ಅದಕ್ಕೆ ಬೆಲ್ಲನೂ ಹಾಕ್ಕೊಂಡು ನೆಕ್ಸ್ಟು ಕೆಸುವಿನ ಎಲೆ ಉಂಟು ನೋಡಿ, patrode ಎಲೆ, ಅದನ್ನ ಕಟ್ ಮಾಡ್ಕೊಳ್ಳೋಣ. ನಾನು ತುಂಬ ಸಲ ಅದರ ಗುರ್ತ ಕೊಟ್ಟಿದ್ದೀನಿ ನಿಮಗೆ. ತುಂಬ ತುರ್ಸುತ್ತೆ ಅದು, ಅದಕ್ಕೆ ಹುಣಸೆ ಹಣ್ಣು ಬೇಕೇ ಬೇಕು ಇದಕ್ಕೆ. ನೋಡಿ, ಈ ಥರ ಆದ ನಂತರ ಇದಕ್ಕೆ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೋಬೇಕು ನಾವು. ಫಸ್ಟ್ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಆನಂತರ ನೋಡಿ, ಈ ಥರ ಕಟ್ ಮಾಡಿಟ್ಕೊಳ್ಳಿ. ಅದರ ದಿಂಡು ತೆಗಿಬೇಕಿಲ್ಲ, ಸ್ವಲ್ಪ ಅದು ಇಡೀ ಇಡೀ ಸಿಗುತ್ತೆ ನಮಗೆ. ನಾನು ಸೊಪ್ಪನ್ನು ಸೋಸ್ಕೊಂಡು ಹಾಗೆ ಇದರ ಸ್ವಲ್ಪ ದಿಂಡು ತೆಗೆದು ಆಮೇಲೆ ನೋಡಿ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸಿದ್ದೀನಿ. ನೀಟಾಗಿ ಚೆನ್ನಾಗಿ ರು ಅದನ್ನ ಕಟ್ ಮಾಡ್ಕೊಳ್ಳಿ. ಹತ್ತು ಹತ್ತು ಹನ್ನೆರಡು ಎಲೆ ಇತ್ತು ಏನು, ಅದಕ್ಕೆ ಒಂದು ಕಪ್ಪಷ್ಟು ಅಕ್ಕಿ ಹಾಕಿದ್ದೀನಿ ಅಷ್ಟೇ. ಒಂದು ಮೂರು ಪ್ಲೇಟಷ್ಟು ತಿಂಡಿ ಬರುತ್ತೆ. ಇದು ತಿಂಡಿಗೂ ಮಾಡ್ಬೋದು, ಯಾರಿಗಾದರೂ ಇಷ್ಟ, ತುಂಬ ಸ್ಪೈಸಿಯಾಗಿರುವಂಥದ್ದು. ಪ ಒಂದು patrode ಮಾಡಬೇಕು ಅಂದರೆ ಹತ್ತು ದಿವಸದ ಸಾಮಾನು ಅಂತ ಅರ್ಥ ಮುಂಚಿಂದಲೂ. ನೋಡಿ, ಈ ಥರ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಸ್ಟೀಮಲ್ಲಿ ಅದನ್ನ ಬೇಯಿಸಿಕೊಳ್ಳಿ. ಮಧ್ಯದಲ್ಲಿ ಬೇಕಾದ್ರೆ ಸ್ವಲ್ಪ ಓಪನ್ ಮಾಡಿ ಬೆಂದಿದೆಯಲ್ಲ ನೋಡಿ, ಬೆಂದಿಲ್ಲ ಅಂದರೆ ಒಂದು ಸ್ವಲ್ಪ ನೀರು ಚಿಮುಕಿಸಿಬಿಟ್ಟು ಅದನ್ನ ಬೇಯಿಸ್ಕೋಬೋದು.
ನೋಡಿ, ಹೊರಗಿನ ಶಬ್ದಕ್ಕೆ ಕಿವಿ ಕೊಡಬೇಡಿ, ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು ನಮ್ಮನೆ ಎದುರು. ನೋಡಿ, ಆ ಥರ ಸ್ಟೀಮರಲ್ಲಿ ಹಾಕಿ ಅದನ್ನ ಬೇಯಿಸಿಟ್ಕೊಳ್ಳಿ. ಆನಂತರ ಈಗ ಬೆಂಡೆಕಾಯಿ ಪಕೋಡ ಮಾಡೋಣ. ಬೆಂಡೆಕಾಯಿನ ಒಂದು ಸ್ವಲ್ಪ ಅಡ್ಡಡ್ಡ ಕಟ್ ಮಾಡ್ಕೊಳ್ಳಿ. ಆನಂತರ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಬನ್ನಿ. ನೋಡಿ, ಈ ಥರ ನಾಲ್ಕು ಸೀಳೆ ಆ ಥರ ಕಟ್ ಮಾಡಿ. ಎರಡು ಥರ ಎರಡು ಥರ ಇದ್ರೂ ತುಂಬ ಚೆಂದಾಗತ್ತೆ. ಎರಡು ಬಾಯಿಗೆ ಸಿಕ್ಕಿದಂಗಿರುತ್ತೆ, ಬೈಂಡಿಂಗಿಗೂ ಈಸಿಯಾಗಿಬಿಡುತ್ತೆ. ಆನಂತರ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡೆ ಅದಕ್ಕೆ ನಾನು. ಒಂದು ಕಟ್ಟಷ್ಟು ಚಿಕ್ಕ ಕಟ್ಟಿರುತ್ತಲ್ವ, ಆ ಅಂಥ ಕಟ್ಟು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ಕಾಯಿ ಮೆಣಸು ಎಲ್ಲ ನೀಟಾಗಿ ಹಾಕ್ಕೊಳ್ಳಿ. ತುಂಬ ಒಂದು ಐದಾರು ಕಾಯಿ ಮೆಣಸು ಹಾಕ್ಬೋದು. ನಾನು ಸ್ವಲ್ಪ ಹಾಕಿದ್ದು ಖಾರ ಎಲ್ಲ ಕಡಿಮೆ ಆಗಿತ್ತು ನೋಡಿ. ಆನಂತರ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡೆ. ಆನಂತರ ನೋಡಿ, ಅದಕ್ಕೆ ಬೈಂಡಿಂಗಿಗೆ ಕಡಲೆ ಹಿಟ್ಟು, ಆನಂತರ ಅದಕ್ಕೆ ಮೆಣಸಿನ ಪುಡಿ ನೋಡಿ, ಆಮೇಲೆ ಅಜ್ವೈನ್ ನೋಡಿ ಈ ಥರ ತಿಕ್ಕಿ ಹಾಕಿ, ಓಂ ಕಾಳು ಅಂತೀವಲ್ವ, ತಿಕ್ಕಿ ಹಾಕಿ. ಆನಂತರ ನೋಡಿ ಕಾಯಿ ಮೆಣಸು, ಶುನ್ ಇದು ನೆಲಗಡಲೆ, ಖಾರದ ಪುಡಿ, ಸ್ವಲ್ಪ ಅರಿಶಿನ ಎಲ್ಲ ಹಾಕ್ಕೊಂಡು ಆನಂತರ ಸ್ವಲ್ಪ ಅದಕ್ಕೆ ಎಣ್ಣೆನೂ ಹಾಕ್ಕೊಳ್ಳಿ. ನನಗೆ ಅಕ್ಕಿ ಹಿಟ್ಟು ಮರ್ತೋಗಿತ್ತು, ಕ್ರಿಸ್ಪ್ ಬರಬೇಕಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ತರಕಾರಿನೂ ಹಾಕ್ಕೊಳ್ಳಿ. ನೋಡಿ, ಮೆಂತ್ಯ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಬೆಂಡೆಕಾಯಿ ಮೆಂತ್ಯ ಸೊಪ್ಪು ಹಾಕಿ ಫಸ್ಟ್ ಹಾಗೇ ಕಲಸಿ, ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಅದು, ಬೇಕಾದಷ್ಟು ಮಾತ್ರ ನೀರು ಹಾಕಿ ಅದೊಂದು ಸ್ವಲ್ಪ ಉಂಡೆ ಕಟ್ಟಿ ಪಕೋಡದ ಸೈಜಿಗೆ ಅಥವಾ ಶೇಪಿಗೆ ಬರೋ ಹಾಗೆ ಮಾಡಿ ಅದನ್ನ ನೋಡಿ ಉಂಡೆ ಕಟ್ಟುವಂಗೆ ಮಾಡಿ ಆನಂತರ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು ಅದನ್ನ. ತುಂಬಾ ಚೆನ್ನಾಗಾಗಿ ಬರುತ್ತೆ ಇದು. ಆ ಮೆಂತ್ಯ ಸೊಪ್ಪುದು ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಮೊನ್ನೆ ನಿಮಗೆ ಮಾವಿನಕಾಯಿ ಚಟ್ನಿ ಕೂಡ ತೋರಿಸಿದ್ದೆ, ಆಮೇಲೆ ಪಾಯಸ ಕೂಡ ಮೊನ್ನೆ ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಅದ್ರ ಜೊತೆ ನಾವು ನೆಂಚಿಕೊಂಡು ತಿಂದ್ವಿ. ಆ್ಯಕ್ಚುಲಿ ನನಗೆ ನಿನ್ನೆ ಅವ್ರ ನೆಂಟರು ಇರೋ ಕಾರಣ ವೀಡಿಯೋ ಹಾಕಲಿಕ್ಕೆ ಆಗಿರಲಿಲ್ಲ, ಬ್ಯುಸಿಯಾಗಿಬಿಟ್ಟಿದ್ದೆ. ನೋಡಿ, ಇದು ಬೆಂದಿದೆಯೋ ಇಲ್ವೋ ಸ್ವಲ್ಪ ನೀರು ಹಾಕಿ ಇನ್ನೊಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಯಿಸಿ ಇನ್ನೊಂದು ಸಲ. ಬೇಗ ಬೆಂದ್ಬಿಡುತ್ತೆ, ಒಂದು ಹತ್ತು ನಿಮಿಷದಲ್ಲೆಲ್ಲ ಬೇಯುತ್ತೆ ಇದು. ನೋಡಿ, ಉದುರು ಉದುರಾಗಿ ಬಂದಿದ್ದು ನೋಡ್ಬೋದು ನೀವು. ಸ್ವಲ್ಪ ಹಿಂಗೆ ಮಗಚಿ ಒಂದು ಪುನಃ ಒಂದು ಐದು ನಿಮಿಷ ಬೇಯಿಸಿದರೆ ತುಂಬ ಚೆಂದ ಆಗುತ್ತೆ. ನೋಡ್ಬೋದು ನೀವಿಲ್ಲಿ.
ಆನಂತರ ಈಗ ಬೆಂಡೆಕಾಯಿದು ಪಕೋಡ ಮಾಡೋಣ. ಆ್ಯಕ್ಚುಲಿ ನೆಲಗಡಲೆ ಬೇಯಿಸಿದ್ದು ನಾನು ಕೋಸಂಬರಿ ಥರ ಮಾಡಿದ್ದೆ, ನಾನು ಇನ್ನೊಂದು ಸಲ ನಾನು ತೋರಿಸ್ತೀನಿ. ಆಮೇಲೆ ವೀಡಿಯೋ ರೆಕಾರ್ಡ್ ಮಾಡಲಿಕ್ಕೆ ಹೋಗಿಲ್ಲ ನಾನು. ಈಗ ನೋಡಿ, ಒಂದೊಂದು ಉಂಡೆ ಥರ ಮಾಡಿಬಿಟ್ಟು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಪಕೋಡ ಮಾಡ್ಕೊಳ್ಳೋದು. ನಾನು ಸ್ವಲ್ಪ ರೌಂಡ್ ಶೇಪು ಆ ಥರ ಬಂದೆ, ಸ್ವಲ್ಪ ಹೊರಗೆ ತರಕಾರಿ ಇಣ್ಕಿ ನೋಡ್ತಾ ಇತ್ತು, ಆ ಥರ ನಾನು ಮಾಡಿದ್ದೆ. ನಾನು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ತುಂಬ ಫಂಕ್ಷನ್ಗೆಲ್ಲ ಇದನ್ನ ಮಾಡ್ತಾರೆ. ಯಾಕಂದರೆ ಕ್ಯಾಬೇಜು ಈರುಳ್ಳಿ ಎಲ್ಲ ನಾವು ಬಳಸಲ್ಲ ತಾನೇ, ಆದ ಕಾರಣ ಈ ಥರ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅದು. ಎಲ್ಲ ಹಾಕಿ ಒಂದು ಸೈಡ್ ಬೇಯಿಸಿದಂತೆ ಇನ್ನೊಂದು ಸಲ ಅದನ್ನ ಬೇಯಿಸಿ ಅಂದರೆ ಕರೆದು ತೆಗೆದಿಟ್ಕೊಳ್ಳಿ, ಪಕೋಡ ರೆಡಿ ಆಗಿಬಿಡುತ್ತೆ. ತುಂಬ ಜನ ನೀವು ಸಬ್ಸ್ಕ್ರೈಬ್ ಮಾಡೋದು ನೋಡ್ತಾ ಇದ್ದೀರಾ, ಒಂದು ಲೈಕ್ ಬಟನ್ ಒತ್ತೋದು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದು, ನಿಮಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ಸ್ ಮಾಡೋದು, ಇದನ್ನ ಮರ್ಯಾದೆ ಮಾಡಿ. ನಮಗೂ ಒಂದು ಸಪೋರ್ಟ್ ಇರುತ್ತೆ, ಇನ್ಸ್ಪೈರ್ ಆಗ್ತೀವಿ ನಾವು ಈ ಥರ ಮಾಡಿದರೆ. ನೋಡಿ, ಇದು ಆಗ್ತಾ ಬಂತು, ತೆಗ್ದಾಗಿತ್ತು ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. ಒಂದು ಕೈಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಈಗ ಪತ್ರೊಡೆಗೆ ಒಂದು ಒಗ್ಗರಣೆ ಕೊಡೋಣ. ತೆಂಗಿನ ಎಣ್ಣೆಯಲ್ಲೇ ಒಗ್ಗರಣೆ ಕೊಡಬೇಕು ಇದಕ್ಕೆ, ತುಂಬಾ ಚೆನ್ನಾಗಾಗತ್ತೆ. ಉದ್ದಿನಬೇಳೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಕೆಂಪು ಮೆಣಸು, ಇಂಗು ಇಷ್ಟು ಹಾಕಿ ಒಂದೊಂದನ್ನೇ ಹಾಕಿ ಫ್ರೈ ಮಾಡ್ತಾ ಬನ್ನಿ. ಆನಂತರ ತೆಂಗಿನಕಾಯಿ ತುರಿ ಹಾಕಬೇಕು. ನಿಮಗೆ ಇದಕ್ಕೆ ಬೆಲ್ಲ ಹಾಕ್ಕೊಂಡ್ರೆ ಚೆಂದಾಗುತ್ತೆ, ನಮಗೆಲ್ಲ ಇಷ್ಟ ಅದು. ನೀವೆಲ್ಲ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು ಇಲ್ಲಿ, ಯಾಕೆಂದರೆ ನಾವು ಹಿಟ್ಟನ್ನು ರುಬ್ಕೋಬೇಕಿದ್ರೆ ಬೆಲ್ಲ ಹಾಕಿದ್ವಲ್ಲ, ಅದಕ್ಕೆ ಮಾತ್ರ ಹಾಕಬೇಕಿಲ್ಲ, ತುಂಬ ಹುಳಿ ಹುಳಿಯಾಗಿ ಬರುತ್ತೆ ರುಬ್ಬಬೇಕಿದ್ರೆ. ಈ ಒಗ್ಗರಣೆ ಹಾಕುವ ಹಾಕಬೇಕಿದ್ರೆ ಬೇಕಾದರೆ ಬೆಲ್ಲ ಹಾಕಿ, ಇಲ್ಲದಂದರೆ ಆಪ್ಷನಲ್ಲು. ತೆಂಗಿನಕಾಯಿ ಜಾಸ್ತಿ ಹಾಕಿದಷ್ಟು ಇದು ಟೇಸ್ಟಿಯಾಗಿ ಬರುತ್ತೆ. ತೆಂಗಿನಕಾಯಿ, ತೆಂಗಿನ ಎಣ್ಣೆ, ಪತ್ರೊಡೆಯ ಜೀವಾಳ, ತುಂಬ ಹೀಟು ಕೂಡ ಇದು. ವರ್ಷಕ್ಕೊಂದ್ಸಲ ನಾವು ತಿಂದೇ ತಿಂತೀವಿ ಇದನ್ನ. ನಮ್ಮ ಮನೆಗೆ ಬಂದ ಗೆಸ್ಟ್ಗಳಿಗೆ ಇದು ತುಂಬ ಇಷ್ಟ, ಆದ ಕಾರಣ ನಾನು ಇದನ್ನ ಮಾಡಿದ್ದೆ ಆ್ಯಕ್ಚುಲಿ. ಆನಂತರ ನೋಡಿ, ಆ ಪ ಎಲ್ಲ ಒಂದು ರೌಂಡು ತೆಂಗಿನಕಾಯಿ ಎಲ್ಲ ಫ್ರೈ ಆದ ನಂತರ ಅದಕ್ಕೆ ಈ ಬೇಯಿಸಿದ patrode ಇದು ಉಂಟು ನೋಡಿ, ಇದನ್ನೆಲ್ಲ ಫುಲ್ ಹಾಕ್ಕೊಂಡು ನೀಟಾಗಿ ಚಕಚಕ ಅಂತ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿ ಆಗಿಬಿಡ್ತು patrode ಒಗ್ಗರಣೆ ಕೂಡ. ಈಗ ಜಾಸ್ತಿ patrode ಸಿಗ್ತಾ ಇಲ್ಲ, ಯಾಕಂದರೆ ಎಲೆ ಸಿಗ್ತಾ ಇಲ್ಲ, ಒಣಗಿ ಹೋಗ್ತಾ ಉಂಟು, ಚಳಿ ಬಿದ್ದಾಯಿತು ತಾನೇ, ಆದ ಕಾರಣ ಜಾಸ್ತಿ ಮಾಡಲಿಕ್ಕೆ ಆಗೋದಿಲ್ಲ ಈಗ. ನೋಡಿ ಆಗಿಬಿಡ್ತಿದು. ಇವತ್ತು ನಿನ್ನೆ ಪುನಃ ಮೋಡ ಮೋಡ ಇದೆ, ನಿಮ್ಮೂರಲ್ಲೆಲ್ಲ ಹೇಗಿದೆ ಹೇಳಿ. ನೋಡಿ, ನನ್ನ ಕಸಿನ್ ಹೆಂಡತಿ ಜೊತೆ ನಾವು ಕುಂಜಾರು ಬೆಟ್ಟಕ್ಕೆ ಹೋಗಿದ್ವಿ. ಆವಾಗ ನಡ್ಕೊಂಡು ಹೋದಾಗ ತೆಗೆದಂತಹ ಫೋಟೋ. ಆಮೇಲೆ ಬೆಟ್ಟದ ಮೇಲೆ ನೋಡ್ಬೋದು ನೀವಲ್ಲಿ ತುಂಬ ಮಂಗಗಳಿದ್ವು, ಬಾಳೆಹಣ್ಣೆಲ್ಲ ಎತ್ಕೊಂಡು ಹೋಗಿದ್ವಿ. ವಿಡಿಯೋ ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ಈಗ ನೀವು ತುಂಬ ಜನ ಕೇಳ್ತಿರುವಂತಹ ನಂದು ವುಡನ್ ಸ್ಟವ್ ಬಗ್ಗೆ ನಾನು ಇದರಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಪದೇ ಪದೇ ಕೇಳ್ತಾ ಇರಬೇಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ನೋಡಿ, ಈ ವುಡನ್ ಸ್ಟವ್ ಇದರ ಲಿಂಕನ್ನು ನಾನು ಕೆಳಗೆ ಕೊಟ್ಟಿರ್ತೀನಿ, ಬೇಕಾದರೆ ಇನ್ನೊಂದು ಸಲ ಶಾರ್ಟ್ಸಲ್ಲಿ ಈ ವಿಡಿಯೋದ ಬಗ್ಗೆ ಹಾಕ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಕಂಪ್ಲೀಟ್ ನೋಡಿ, ನಾನು ತುಂಬ ವಿಷಯಗಳನ್ನು ಹೇಳಿರ್ತೀನಿ, ತುಂಬ ಸ್ಕಿಪ್ ಮಾಡಿ ನೋಡಬೇಡಿ, ಆಯಿತಾ? ನೋಡಿ, ಈ ಸ್ಟವ್ ನಾನು ತಗೊಂಡ ಮಾಡೆಲ್ ಇದು, ನೋಡ್ಬೋದು ನೀವು. Thank you, thank you for watching.